ನಾನು ಹಿಂದೆ ಚಿಕ್ಕಮಂಗ್ಳೂರಲ್ಲೆಲ್ಲ ಹೋಗುವಾಗ ಇಲ್ಲೆಲ್ಲ ಇಲ್ಲ, ಆ ಕಡೆ ಎಲ್ಲ ಅಸ್ಪೃಶ್ಯತೆ ಜಾಸ್ತಿ ಇತ್ತು. ನಾನು ಪಬ್ಲಿಕ್ ಪ್ರಾಸಿಕ್ಯೂಟರ್, ಈಗ ಯಾವುದು ಅಟ್ರಾಸಿಟಿಗೆ ನಾನು ಸರ್ಕಾರಿ ವಕೀಲರಾದಾಗ ನನಗೆ ಆವಾಗ ಬಂದ ಅನುಭವಗಳು ಎಲ್ಲಿವರೆಗೆ ಅಂದ್ರೆ ಜಡ್ಜ್ ಪುಸ್ತಕನೇ ತೆಗಲಿಲ್ಲ. ಅಟ್ರಾಸಿಟಿ ಬುಕ್ಕು ನಂದೊಂದು ಸ್ಪೆಷಲ್ ಕೋರ್ಟ್ ಅದು, ನಾನು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟ್ರು. ಪಾಪ ಅವ ಪುಸ್ತಕ ಓದಲೇ ಇಲ್ಲ ಜಡ್ಜ್. ಯಾಕಂತ ಹೇಳಿದ್ರೆ ಅದು SCಗಳದ್ದು ಅಂತೇಳಿ ಅಷ್ಟೇ. ಹಾಗಾದ್ರೆ ಅಟ್ರಾಸಿಟಿ ಆ್ಯಕ್ಟ್ ಯಾರದ್ದು ಕೇಳಿದ್ರೆ ಅದು SCಗಳದ್ದು ಹಾಗಲ್ಲ, ಅದು ಅಟ್ರಾಸಿಟಿ ಪ್ರಿವೆನ್ಷನ್ ಆ್ಯಕ್ಟ್. ಅದು ಆ್ಯಕ್ಚುಲಿ ಸಾಮರಸ್ಯ ಕಾಯ್ದೆ. ಅದು ಜಡ್ಜು ಓದಿಲ್ಲ, ಅದು ವಕೀಲರು ಹೋಗಿಲ್ಲ, ಅದು ಯಾರೂ ಓದಿಲ್ಲ. ಅದೇ ಅಸ್ಪೃಶ್ಯತೆ. ನಾನು ಹೇಳಿದೆ, ಒಂದು ಜಡ್ಜಿಗೆ ಹೇಳಿದೆ ನಾನು, ಆ್ಯಕ್ಟ್ it self untouchable ಅಂತೇಳಿ. ಈ ಮಾನಸಿಕತೆ ಬಿಡಬೇಕು ಅಂತೇಳು. ಓದ್ಲೇ ಇಲ್ಲ ನನ್ನ ಪುಸ್ತಕ ಜಡ್ಜೊಬ್ಬ, ಯಾಕಂದ್ರೆ ಅದು SCಗಳದ್ದು ಅಂತೇಳಿ. ಆ್ಯಕ್ಚುಲಿ ಎಷ್ಟೋ ಜನ ತಪ್ಪು ತಿಳ್ಕೊಂಡು ಆ ಕಾಯ್ದೆ ಬಂದದ್ದು ಎಲ್ಲರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕಂತೇಳಿ. ಆ್ಯಕ್ಚುಲಿ ಅದು ಪರಿಶಿಷ್ಟರಿಗಾಗಿ ಆದರೂ ಕೂಡ ಕಾಯ್ದೆ ಯಾರದ್ದು ಕೇಳಿರೋದು ನಮ್ಮ ಕಾಯ್ದೆ, ನಾವು ಓದ್ಕೊಳ್ಬೇಕು ಅದನ್ನ. ಪರಿಶಿಷ್ಟರಲ್ಲದವರು ಓದ್ಕೊಳ್ಬೇಕು. ಯಾರು ಓದಿದ್ದಾರೆ? ನಮ್ಮ ತಲೆಯಲ್ಲೆಲ್ಲ ಪೂರ್ತಿಯಾಗಿ ಅದೊಂದು ಏನೋ ಒಂದು ಕಾಯ್ದೆ ಬಂತು ಮರ ನಮ್ಮ ವಿರುದ್ಧ ಕೇಸ್ ಹಾಕ್ತಾರಂತೆ. ಆ್ಯಕ್ಚುಲಿ ಇಷ್ಟು ಹಣ ಬರುವುದು ಸೆಂಟ್ರಲಿಂದ ದೌರ್ಜನ್ಯ ಆಗದಂತ ತಡೀಲಿಕ್ಕೆ ಬರುವಂತ ಕಾಯ್ದು. ಅಲ್ಲಿ ಎರಡು ಆಕ್ಟ್ ಇತ್ತು, ಒಂದು ಪ್ರಿವೆನ್ಷನ್ ಆಕ್ಟ್, ಒಂದು ಪ್ರೊಟೆಕ್ಷನ್ ಆಕ್ಟ್. ಇದು ಪ್ರಿವೆನ್ಷನ್, ತಡೆ ಹಿಡಿಯುವುದು. ಎಷ್ಟು ಜನ ಜಡ್ಜ್ಗಳೇ ತಪ್ಪು ತಿಳ್ಕೊಂಡಿದ್ದು. ಯಾಕಂದ್ರೆ ಅವನ ಮನಸ್ಸಲ್ಲಿ ಆ ಅಸ್ಪೃಶ್ಯತೆಯ ಫೀಲಿಂಗ್ ಅವನಿಗೆ ಅನುಭವಿಸ್ಲಿಕ್ಕೆ ಆಗುದಿಲ್ಲ. ಒಬ್ಳು ನಮ್ಮ ತಾಯಿ ಹತ್ರ ಹೋಗಿ, ಅಮ್ಮ ನನ್ನ ಹಡಿಯುವಾಗ ನಿಂಗೆ ಎಷ್ಟು ನೋವಾಯ್ತು ಕೇಳಿದ್ರೆ ಏನ್ ಹೇಳ್ತಾರೆ ಅವಳು? Can't explain. ಅಸ್ಪೃಶ್ಯತೆ ಹಾಗೆ ಒಳಗಾದವನಿಗೆ ಅವನಿಗೆ ಹೇಗೆ ನಿಂದ ಅಸ್ಪೃಶ್ಯತೆ ಕೇಳಿ ಹೇಳಲಿಕ್ಕೆ ಆಗುದಿಲ್ಲ, ನಮ್ಗೆ ಗೊತ್ತಾಗುದಿಲ್ಲ ಅದು. ಹಾಗೆ ಒಬ್ಬೊಬ್ಬ ಜಡ್ಜು ನ್ಯಾಯಾಲಯದಲ್ಲಿ ಕೂಡ ಅದನ್ನು ಮುಟ್ಟುವುದಿಲ್ಲ ಅಂತ ಹೇಳಿದ್ರೆ ಈಗಿನ ವ್ಯವಸ್ಥೆ ಏನು? ಇದಕ್ಕೆ ಬೇರೆ ಏನಿಲ್ಲ. ಇದಕ್ಕೆ ನಿಮ್ಗೆ ಅಸ್ಪೃಶ್ಯತೆ ಬರೀ ಹಿಂದಿಂದ ಒಳಗೆ ಅಲ್ಲ, ಒಬ್ಬ ಹೆಚ್ಚು ನಾನೀಗ ನಾವು ಚಿಕ್ಕಮಗಳೂರಲ್ಲಿ ಕೇಸ್ ನಡೆಸ್ತಿದ್ದೆ, ಅದರ ಆರೋಪಿಗಳೆಲ್ಲ ಕ್ರಿಶ್ಚಿಯನ್ನೇ, ಮುಸ್ಲಿಮ್ಸೇ. ಹಾಗಾಗಿ ಈ ತರದ ಒಂದು ಭಾವನೆಗಳು ಎಲ್ಲಾ ಸ್ತರಗಳಲ್ಲಿ ಇದ್ದ ಕಾರಣ ನಮ್ಮ ಮನಸ್ಸುಗಳು, ಹೃದಯಗಳು ವಿಕಸಿತ ಆಗದಿದ್ರೆ ಇದು ಏನೂ ಪ್ರಯೋಜನ ಇಲ್ಲ. ಅವ್ರು ಹಾಗೆ, ನಾವು ಹೀಗೆ. ನಮಗೆ ಅದೇ ಹೇಳೋದಲ್ಲ, ನಾವು ಅದಕ್ಕೆ ಕೊರಗಜ್ಜನ ನಾನು ಕತೆ ಹೇಳಿದ್ದು. ಕೊರಗಜ್ಜ ನಮ್ಗೆಲ್ಲದೂ ಬೇಕು, ಬಸ್ಸಲ್ಲೂ ಬೇಕು, ಎಲ್ಲ ಬದಿ ಸ್ಟಿಕ್ಕರ್ ಇದೆ. ಆದ್ರೆ ನಾವು ಅವ್ರನ್ನ ಏನು ಮಾಡ್ತಿದ್ವಿ? ಎಷ್ಟೋ ಜನ ಡೋನರ್ಸ್ ಇದ್ದಾರೆ, ಮನೆ ಕಟ್ಟಿ ಕೊಡ್ತೇನೆ ಅಂತ ಹೇಳು, ಅದನ್ನು ಮಾಡುವವರು ಯಾರು ಕೇಳಿದ್ರೆ ಎಲ್ಲ ನಮ್ಮ ಸಂಘ ತೋರಿಸ್ತಾರೆ, RSS ಇದೆ ಅಂತ. RSS guide ಮಾಡ್ಬೋದು, ಭಾಷಣ ಮಾಡಿ ಏನೂ ಆಗುದಿಲ್ಲ. ಆದರೆ ಎಲ್ಲರ ಮನಸ್ಸನ್ನು ನಾವು ಸ್ಥಿರ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾನು ಆವಾಗಲೇ ಹೇಳಿದೆ, ಇದು ಹೃದಯಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ. ಅಸ್ಪೃಶ್ಯತೆ ಅವ್ರಿಗೆ ಮಾತ್ರ ಗೊತ್ತು, ನಾವು ಅದನ್ನು ಫೀಲ್ ಮಾಡಲಿಕ್ಕೆ ಆಗುದಿಲ್ಲ. ಈ ಆನಂದ ಎಷ್ಟಾಯ್ತು ನಮ್ಮಲ್ಲಿ, ಆನಂದಕ್ಕೆ ಇಂಗ್ಲಿಷ್ ಶಬ್ದ ಇಲ್ಲ, ಆನಂದ ಆನಂದವೇ. ಅದನ್ನ ಹೇಗೆ I can't explain. ಇದು ಹಾಗೆ, ಇದನ್ನು ನಾವು ಅವ್ರ ಜೊತೆ.